ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಅಜ್ಜಂಪುರದ ಪಟ್ಟಣದ ಸರ್ಕಾರಿ ಬಾಲಕರ ಒಂದು ಪ್ರೌಢಶಾಲೆಯಲ್ಲಿ ಆರೋಗ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆಯ ಆ, ಸಹಯೋಗದೊಂದಿಗೆ ಅಂಗವಿಕಲರಂದರೆ ಶೈಕ್ಷಣಿಕವಾಗಿ ಓದುತ್ತಿರುವಂಥ ಮಕ್ಕಳಿಗೆ ಶೈಕ್ಷಣಿಕವಾಗಿ ಓದುತ್ತಿರುವಂಥ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಆ ಮಕ್ಕಳಿಗೆ ಬೇಕಾದಂಥ ಸಲಕರಣೆ ನೀಡುವಂಥ ಕಾರ್ಯಕ್ರಮವನ್ನು ಈ ಈ ಹಮ್ಮಿಕೊಳ್ಳುತ್ತೆ. ಈ ಒಂದು ಕಾರ್ಯಕ್ರಮದ ಆ, ಉದ್ಘಾಟನೆಯನ್ನು ಚಿಕ್ಕಮಗಳೂರು ಶಿಕ್ಷಣ ಇಲಾಖೆಯ ಅಧಿಕಾರಿಯಾದಂಥ ಲೋಕೇಶ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡುತ್ತಾ ಅವರು, ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರಿಂದ ಸ್ಥಳೀಯ ಗ್ರಾಮೀಣ ಪ್ರದೇಶ ಪ್ರದೇಶದಲ್ಲಿರುವಂತಹ ಅಂಗವಿಕಲ ಮಕ್ಕಳಿಗೆ ಸಾಕಷ್ಟು ಅನುಕೂಲವಾಗ್ತದೆ. ಹಾಗೆ ಈ ಸ್ಥಳದಲ್ಲಿ ಆ, ಒಂದು ಸಲಕರಣೆ ನೀಡುವುದರಿಂದ ತುಂಬ ಉಪಯೋಗ ಆಗ್ತದೆ ಎಂದು ಹೇಳುವುದರ ಮೂಲಕ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಬಿ ಒ ಆದಂತಹ ಪರಶುರಾಮಪ್ಪನವರು ಮಾತನಾಡುತ್ತಾ, ಇಂಥ ಕಾರ್ಯಕ್ರಮಗಳಲ್ಲಿ ಸಾಕಷ್ಟು ಅಂದರೆ ಅಂಗವಿಕಲ ಮಕ್ಕಳು ತನ್ನ ಪೋಷಕರು ಆಗ ಆಗಮಿಸಿ ಅವರಿಗೆ ಯಾವ ರೀತಿಯಾಗಿ ನ್ಯೂನತೆ ಇದೆ, ಅವರಿಗೆ ಯಾವ ರೀತಿಯಾದ ಸಲಕರಣೆ ಬೇಕು ಎಂಬ ಪ ಒಂದು ಮಾಹಿತಿಯನ್ನು ಪಡೆದುಕೊಂಡಾಗ ಮಾತ್ರ ಇಂಥ ಸಾರ್ಥಕತೆ ಆಗ್ತದೆ ಎಂದು ಹೇಳಿದ್ದಾರೆ. ಅಜ್ಜಂಪುರದಲ್ಲಿ ಇಂದು ಹಮ್ಮಿಕೊಂಡಂಥ ಆರೋಗ್ಯ ಇಲಾಖೆ ಹಾಗೂ ಆ, ಒಂದು ಆ, ಶಿಕ್ಷಣ ಇಲಾಖೆ ವತಿಯಿಂದ ಹಮ್ಮಿಕೊಂಡಂಥ ಅಂಗವಿಕಲರ ಶಿ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳುತ್ತೆ. ಈ ಎಲ್ಲ ಮಕ್ಕಳು ಸಹ ಈಗ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಓದುತ್ತಿಂಥ ಮಕ್ಕಳಾಗಿರ್ತಾರೆ. ಇಂಥ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿರುವುದು ಉತ್- ಉತ್ತಮವಾದಂತಹ ಒಂದು ಕೆಲಸವಾಗಿದ್ದು, ಈ ಸಂದರ್ಭದಲ್ಲಿ ಸುಮಾರು ನಲ್ ನಲವತ್ತರಿಂದ ನಲವತ್ತೈದು ಮಕ್ಕಳು ಅಜ್ಜಂಪುರ ತಾಲೂಕಿನಲ್ಲಿ ಬರುವಂಥ ಅಂಗವಿಕಲರ ಮಕ್ಕಳು ಭಾಗವಹಿಸಿದ್ದು ವಿಶೇಷವಾದ ರೀತಿಯಲ್ಲಿ ಕಂಡುಬಂದಿತು. ಮಾಹಿತಿ ಏನಪ್ಪ ಅಂತಂದರೆ, ಶಿಕ್ಷಣ ಇಲಾಖೆ ಇಂಥ ಮಕ್ಕಳು ಅಂಗವಿಕಲರಾಗಿದ್ದಾರೆ ಎಂಬ ಸೂಚನೆಯನ್ನು ಸೂಚಿಸ್ತಾರೆ. ಆದರೆ ಆರೋಗ್ಯ ಇಲಾಖೆ, ತಾಲೂಕು ಕೇಂದ್ರ ಆರೋಗ್ಯ ಇಲಾಖೆಗೆ ಹೋದಾಗ ಆ ಒಂದು ಶೈಕ್ಷಣಿಕವಾಗಿ ಬೇಕಾದಂಥ ದಾಖಲೆಗಳನ್ನು ಮಾಡಿಸುವ ಸಂದರ್ಭದಲ್ಲಿ ಸಾಕಷ್ಟು ವ್ಯತ್ಯಯ ಉಂಟಾಗ್ತದೆ. ಏಕೆಂತಂದರೆ ದಾಖಲಾತಿಯನ್ನು ಪಡೆದುಕೊಳ್ಳಲು ಶಿಕ್ಷಣ ಇಲಾಖೆ ಸೂಚಿಸಿರುತ್ತದೆ. ತಂದೆ ತಾಯಿಗಳಿಗೆ ನನ್ನ ಮಗು ಅಂಗವಿಕಲ ಅಂತ ಗೊತ್ತಿರುತ್ತರೂ ಸಹ ಕೆಲವೊಂದು ಸಂದರ್ಭದಲ್ಲಿ ದಾಖಲಾತಿಯನ್ನು ಪಡೀಲಿಕ್ಕೆ ಪೋಷಕರೊಂದರು ಹರಸಾಹಸ ಪಡಬೇಕಾಗ್ತದೆ. ಏಕೆಂತಂದರೆ ಅಲ್ಲಿಯ ಒಂದು ಅಧಿಕಾರಿಗಳ ಅಥವಾ ವೈದ್ಯರ ನಿರ್ಲಕ್ಷ್ಯನೇ ಇರ್ಬೋದು ಅಥವಾ ಏನೋ ಇರ್ಬೋದು, ಗೊತ್ತಿಲ್ಲ. ಆದರೆ ಆ ಒಂದು ದಾಖಲಾತಿಯ ಒಂದು ಒಂದು ಪಿ ಎಚನ್ನು ಪಡ್ಕೊಳ್ಬೇಕಾದ್ರೆ ಸಾಕಷ್ಟು ಹರಸಾಹಸ ಪಡಬೇಕಾಗ್ತದೆ ಎಂಥ ಪರಿಸ್ಥಿತಿ ಆಯಾ ತಾಲೂಕುಗಳಲ್ಲಿ ಇರ್ಬೋದು. ಆದರೆ ತರೀಕೆರೆ ತಾಲೂಕಿನ ಹೆಚ್ಚಾಗಿ ಕಾಣ್ತಾ ಕಾಣ್ತಾ ಇದ್ದೇವೆ. ಸೊ ಆದ್ದರಿಂದ ಈ ಮುಂದೆ ಇಂದಿನ ಮುಂದಿನ ದಿನಗಳಲ್ಲಾದರೂ ಸಹ ಅಂಥ ಅಂಗವಿಕಲರು ಬಂದಂಥ ಸಂದರ್ಭದ ಸಂದರ್ಭದಲ್ಲಿ ಒಂದು ಮಾನವ ದೃಷ್ಟಿಯಿಂದನಾದರೂ ಸಹ ಅವರಿಗೆ ತಕ್ಷಣವೇ ಒಂದು ದಾಖಲಾತಿಯನ್ನು, ಅಂದರೆ ಅವ್ರಿಗೆ ಬೇಕಾದಂಥ ದಾಖಲಾತಿಯನ್ನು ನೀಡುವಲ್ಲಿ ಸಹಕಾರ ನೀಡಬೇಕು ಅಂತ ಎನ್ ಆರ್ ಟಿ ವಿ ಈ ರೀತಿಯಾಗಿ ಆ, ಮೂಲಕ ತಮ್ಮ ಮನವಿಯನ್ನು ಮಾಡ್ಕೊಳ್ತಾ ಇದೆ.
ಜಂಟಿಯಾಗಿ ಮಾಡಿದಂತಹ ಆರೋಗ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಮಾಡಿದಂತಹ ಒಂದು ಕಾರ್ಯಕ್ರಮಕ್ಕೆ ಆ, ಒಂದು ರೀತಿಯ ಮೆರುಗು ಹಾಗೂ ಹೆಚ್ಚು ಮಹತ್ವ ಸಿಗ್ತದೆ. ಇಲ್ಲವಾದಲ್ಲಿ ಯಾವುದೇ ರೀತಿಯ ಅನಾವಶ್ಯಕವಾಗಿ ಇಂಥ ಕಾರ್ಯಕ್ರಮಗಳು ಮಾಡಲಿಕ್ಕೆ ವೇಸ್ಟು ಅಂತ ಅಲ್ಲಲ್ಲಿ ಸಾರ್ವಜನಿಕರು ಮಾಡ್ಕೊಳ್ತಾ ಮಾತಾಡ್ಕೊಳ್ತಿರೋದು ಕೇಳಿಬರ್ತಾ ಇದೆ. ಮುಂದಿನ ದಿನಗಳಲ್ಲಾದರೂ ಸಹ ತಾರೀಖು ತಾಲೂಕು ಕ- ಕೆ- ಕೇಂದ್ರ ಆ ಆರೋಗ್ಯ ಕೇಂದ್ರಕ್ಕೆ ಬಂದ ಸಂದರ್ಭದಲ್ಲಿ ಅವರು ಸೂಕ್ತವಾದ ಆ, ಒಂದು ಅಂಗವಿಕಲ ವಿಕಲತೆ ಹೊಂದಿದ್ರೆ ಮಾತ್ರ ಅಂಥ ಮಕ್ಕಳಿಗೆ ಆ, ಒಂದು ದಾಖಲಾತಿನ ನೀಡಬೇಕಾಗ್ತದೆ. ಈ ಮುಂದಿನ ದಿನಗಳಲ್ಲಿ ಅದನ್ನು ನಾವೆಲ್ಲರೂ ಸಹ ಕಾದು ನೋಡೋಣ. ಜಂಟಿಯಾಗಿ ಆಯೋಜನೆ ಮಾಡಿದಂತಹ ಅಂಗವಿಕಲರ ವಿಶೇಷ ರೀತಿಯ ಆ, ಒಂದು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಡಾಕ್ಟರ್ ಗಿರೀಶರವರು, ಡಾಕ್ಟರ್ ಮಲ್ಲಿಕಾರ್ಜುನ ಅವರು, ಶಿಕ್ಷಣ ಇಲಾಖೆಯ ಜಿಲ್ಲಾ ಅಧಿಕಾರಿಯಾದಂತಹ ಆ, ಲೋಕೇಶ್ ಅವರವರು, ಬಿ ಒ ಪರಶುರಾಮ್ನವರು, ಹಾಗೆ ಕರ್ನಾಟಕ ರಾಜ್ಯ ರಾಜ್ಯ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಂತಹ ಪುಟ್ಟಸ್ವಾಮಿಯವರು, ಹಾಗೆ ಸಿ ಆರ್ ಪಿ ಆದಂತಹ ಪ್ರೇಮಕುಮಾರಿ ಅವರು, ಹಾಗೆ ಸಿ ಎನ್ ಡಬ್ಲ್ಯೂ ಸಿಯ ಅಧಿಕಾರಿಯಾದಂತಹ ಶಶಿಧರು, ಪುಟ್ಟಾಚಾರ್ಯವರು ಮುಂತಾದವರು ಸರ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕವಾಗಿ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಯಿತು. ವಿದ್ಯಾರ್ಥಿಗಳನ್ನು ಭಾರತದ ಭವಿಷ್ಯದ ಅಮೂಲ್ಯ ಸಂಪತ್ತನ್ನಾಗಿ ಪರಿವರ್ತಿಸಬೇಕಾದರೆ ಅದುವೇ ವಿಜ್ಞಾನದಿಂದ ಸಾಧ್ಯ. ಇಂಥ ಕಾ ಕಾರ್ಯಕ್ರಮಗಳು ಪ್ರೌಢಶಾಲಾ ಮಕ್ಕಳಿಗೆ ತಲುಪಬೇಕಾಗುತ್ತದೆ. ಇಂಥ ನಿಟ್ಟಿನಲ್ಲಿ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಚಿಕ್ಕಮಗಳೂರು ಜಿಲ್ಲೆ ಹಾಗೂ ತಾಲೂಕು ಆ, ಸಂಯುಕ್ತ ಘಟಕದ ಸಂಯುಕ್ತ ಆಶ್ರಯದಲ್ಲಿ ಅಜ್ಜಂಪುರದ ಕಲಾ ಸೇವಾ ಸಂಘದ ಪ್ರೌಢಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಜ್ಯ ಬರಗೂರು ರಾಜ್ಯ ವಿಜ್ಞಾನ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದಂತಹ ಆ, ಶ್ರೀಯುತ ಆರ್ ಎಂ ರಂಗಯ್ಯನವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ನಂತರ ಮಾತನಾಡುತ್ತಾ, ಎಲ್ಲರೂ ಸಹ ವಿಜ್ಞಾನದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ವಹಿಸುವುದರ ಮೂಲಕವಾಗಿ, ಅಂದರೆ ಬೋಧನೆ ಮಾಡುವುದರ ಮೂಲಕವಾಗಿ, ಹೆಚ್ಚು ಆಸಕ್ತಿಯಿಂದ ಬೋಧನೆಯನ್ನು ಕಲಿಯುವುದರ ಮೂಲಕವಾಗಿ ಒಂದು ದೇಶದ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದ್ದಾರೆ.